ಮೈಕ್. ನಾನು ಕಿಸ್ ಕೊಟ್ನಲ್ಲ, ಏನ್ ಅನ್ಸ್ತು?
ಏನಿಸ್ಲಿಲ್ಲ.
ಹ?
ಏನಿಸ್ಲಿಲ್ಲ.
ಅಂದ್ರೆ ನೀ ಪಕ್ಕ ಗಂಡಸು ಅಲ್ಲ ಅಂತ ಅರ್ಥ, ಹೌದಾ ಅಲ್ಲ? ಅಲ್ಲ.
ಅದೆಲ್ಲ ಅನ್ಸಿರ್ತ, ಆದ್ರೆ ಮಂದಿ ಮುಂದೆ ಹೇಳಕ್ಕಾಗಲ್ಲ ಅದು. ನಾಳೆ ಸೈಡ್ ಸಿಗಿ ಹೇಳ್ತಾನೆ ಬೇಕಾದ್ರೆ ಹಿಂಗವ.
ನಾ ಕೊಟ್ಟಿದ್ ನನಗೆ ವಾಪಸ್ ಬೇಕು.
ಅಲ್ಲ, ನಿಮ್ಮ ಅಕ್ಕ ಬೇಕಂತ ಅವಾಗ ನೀನು ತಳ್ಳಕ್ಕಿ, ನಿಮ್ಮ ಅಕ್ಕ ದಾಡ್ಸಿ ಅಕ್ಕಳ ಹೊಲ್ದಾಗ ಕಡ್ಲಿ ಕಡೆ ಕಿತ್ತಾಕ.
ಏನ್ ಆತಂದೇನು? ಅಲ್ಲ, ಹೈಟ್ ಹೈಟ್ ಏನ್ ಹೈಟ್ ಇಷ್ಟ ಐತಿ?
ಒಂದ್ ಹೇಳ್ತೀನಿ ಕೇಳ, ನಮ್ಮ ಗಂಡ್ಮಕ್ಳು ಹೈಟು ವೇಟು ಬಾಡಿಗೆ ಸಂಬಂಧ ಇಲ್ಲ. ಗಂಡ್ಮಕ್ಳು ಗಂಡ್ಮಕ್ಳ ನಾವು.
ಅಲ್ಲ, ಈಗ ನಾ ಕೊಟ್ಟಿನಲ್ಲ, ನನಗೆ ವಾಪಸ್ ಕೊಡು.
ಏ ಕೊಡ್ಲೆ ಹೋಲೆ ಅವ್ನು ಅವನು.
ಕೊಟ್ಟಿಲ್ಲ ಅಂದ್ರೆ ನಮ್ಮ ಮಾವನ ಮೇಲೆ ಆಣೆ.
ಕೊಡ ಅಡಿ.
ಹಾ, ರೆಡಿ.
ಚುಮ್ಮ ಚುಮ್ಮ ಕೊಡ್ಲಿ ಚುಮ್ಮ.
ನನಗೊಂದು, ನಮ್ಮ ಅಕ್ಕಗೊಂದು.
ಹಾ, ಕೊಡು ಒಲ್ಲೆ.
ಆ ಹುಡುಗ ಕೊಟ್ರೆ ನೀವೆಲ್ಲರೂ ಸ್ಟ್ರಾಂಗ್ ಅಂತ ಅರ್ಥ. ಆ ಹುಡುಗ ಕೊಟ್ಟಿಲ್ಲ ಅಂದ್ರೆ ನೀವೆಲ್ಲ ವೀಕು.
ಪಕ್ಕ ಕೊಡ್ತೇವೆ, ಕೊಡ್ಲೆ.
ಕೊಡಲ್ಲ, ಕೊಡಲ್ಲ.
ಇಲ್ಲ.
ಅಕ್ಕಗೊಂದು, ನನಗೊಂದು.
ಏ ಬಾಯ್ಲೆ.
ಹಾ.
ಅಲ್ಲೇ ಯಾಕೆ ಚೀರಾಡ್ತಿ? ಬಾಯ್ಲೆ ಅವ ರೆಡಿ.
ಆಗಲ್ಲ ಬಿಡ, ಆಗಲ್ಲ, ಆಗಲ್ಲ. ಏಯ್!
ಏ ಬಾ.
ಅದು ಚೇರ್ ಚೇರ್ ಬರ್ಲಿ, ಎಲ್ಲರಿಗೆ ಕಾಣಿಸ್ಬೇಕಲ್ಲ.
ಬಾ.
ಅಕ್ಕ.
ಏ ತಡ್ರೆ ಸುಮ್ರೆ.
ಅಕ್ಕ, ಇಲ್ಲಿ ಕೇಳು, ನಿನಗೆ ಕೆನ್ನೆಗೆ.
ಯವ್ವ.
ಅಯ್ಯೋ!
ಅಲ್ಲ, ಬಡಪಾಯಿ ಪಾಪ ಕೆಲೆ.
ಏನು?
ಸ್ಟೇಜು ಕುರ್ಚಿ ಹಾಕ್ಯಾನ. ಅಲ್ಲಲ್ಲ ಅಲ್ಲ, ಪಾಪ ಹೊಟ್ಟಿ ಪಾಡಿಗೆ ಅವ ಕುರ್ಚಿ ಶಾಮಿನ ಹಾಕ್ಯಾನ, ಮತ್ತೆ ಮೂರ್ದ ಕಾಡೋನು ಹಾವು ಮಾಡ್ಬಿಡ್ ಜೀವನ ನೀನ್ ಕಟ್ಟ.
ಅಕ್ಕ, ಮತ್ ಕಿಸ್ ಕೊಡ್ತಾನೆ ಅಂದೆಲ್ಲ, ಕೊಡಿಸ್ಬೇಕಿತ್ತು ಇವಾಗ.
ಹತ್ತ.
ಹಾ, ಹತ್ತ.
ಅವನ್ ಹತ್ಬೇಕಂತ ಇಟ್ಟಿರೋದು.
ಆ, ಈಚಕ್ ಬಾ ನೀನು.
ಈಗ ಏನ್ ಗೊತ್ತಾ, ನೀನು ಅವ್ರಿಗೆ ಕೆನ್ನೆಗೆ ಕೊಡ್ಬೇಕು, ನನ್ಗೆ ಲಿಪ್ಪಿಗೆ ಕೊಡ್ಬೇಕು. ಹ್ಞೂ.
ಪಕ್ಕ ಕೊಡ್ತಾನೆ, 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 ಹಾ.
ಚಾಲೆಂಜ್. ರೆಡಿ?
ರೆಡಿ, ಕೊಡಲಿ.
ನೀವು ಚಪ್ಪಾಳೆ ಕೊಡ್ಬೇಕಪ್ಪ.
ಕೊಡ್ಲೆ. ಜೋರ ಚಪ್ಪಾಳೆ.
ಕೊಟ್ಟ? ಹಾ, ನನ್ಗೆ.
ಅಕ್ಕ, ಅವನ ಅವನ ಗಂಡು ಮಕ್ಳು ಟ್ರಾಂಗು ಗುರು, ಟ್ರಾಂಗು ಗುರು, ಟ್ರಾಂಗು ಗುರು.
ಏಯ್. ಕೇಳಿಲ್ಲ. ಅಲ್ಲ, ನೀವು ಗಂಡ್ಮಕ್ಳು ಸ್ಟ್ರಾಂಗ್, ಬಟ್ ನಾವ್ ಇರ್ಲಿಲ್ಲ ಅಂದ್ರೆ ನೀವು ಅಷ್ಟ ಬೆಳಕ ಇರಲಿಲ್ಲ.
ಅಣ್ಣ.
ಯಾಕ?
ನಾವಿಲ್ಲ ಅಂದ್ರ.
ಆ ಬೆಳಕಾಗ್ಬೇಕಾದ್ರೆ ನಾವ ಕಾರಣ ತಿಳ್ಕೊ ಪೋಸ್ಟ್.
ಏನ್ ಕೊಡ್ಸಿರ್ತೀರಿ? ಏನ್ ಕೊಡ್ಸಿರ್ತೀರಿ?
ಎಲ್ಲ ಕೊಡ್ತೀವಿ, ಇನ್ನೇನ್ ಕೊಡ್ಸಬೇಕು?
ಎಲ್ಲ ನಾವ ದುಡ್ಡು ತಗೊಂತೀವಿ.
ಕಾರ್ನ್ಯಾಗ ಮೆರ್ಯಾಕ ಹಚ್ಚೀವಿ.
ಅಲ್ಲ ಅಣ್ಣ, ಅಣ್ಣ.
ಕಾರ್ನ್ಯಾಗ ನೀವು ಮೇರ್ಯಾಕ ಹಚ್ಚಿರ?
ನಿಮ್ಮನ್ನ ಮೆರ್ಯಾಕ ಹಚ್ಚೀವಿ, ನಿಮ್ಮನ್ನ.
ನಾವೇನು ದುಡ್ದಿಲ್ಲ.
ನೀವೇನ್ ದುಡಿದ್ರಿ?
ಕಸ ತೆಗ್ದಿಲ್ಲ.
ನೀವು ದುಡಿಯೋದು ಬರೀ ಟೈರ್ಗಲ್ಲ, ಟೈರ್, ಗಾಡಿ ಟೈರ್ಗಾಗಲಿ ನೀವು ದುಡಿಯೋದು ರೊಕ್ಕ.
ಟೈರ್ಗಾಗೋಲ್ಲ.
ಹೌದು.
ಅಣ್ಣ, ತಾತ ಒಂದ್ ನನಗ್ ಕೊಡೋಣಕತ್ತಾನ.
ಆ ಮತ್ತೆ ಈಗ ಚಾನ್ಸ್ ಸಿಕ್ಕೈತೆ ಅಲ್ಲೇಪ್ಪ.
ತಾತ.
ಅಮ್ಮ ತಳ ಮನಾಗ ಅಮ್ಮ ಯವ್ವ. ಮತ್ತೆ ನಾಳೆ ಬೆಳಗ್ಗೆ ಹೋಗಿ ಮನೆಗೆ ಹೋಗ್ಬಿಡ್ಲಿ ಅಮ್ಮ ಮತ್ತೆ ಗಂಗಾಚರಿಗೆ ಜನಕ್ ಜನಕ್ ಅಂತೇಳಿ ಅಮ್ಮಿಲ್ಲ.
ಅಯ್ಯ.
ಹೊಡಿ ಚಾನ್ಸ್ ಕಿಲೋ ಬಿಚ್ಚ ಕಡಿ.
ಏ ಅಮ್ಮ ಇಲ್ಲ, ಅಮ್ಮ.
ಅಕ್ಕ ಅವನ ಅವನ.
ಅಮ್ಮ ಇಲ್ಲ, ಇಪ್ ಯಾಡದವ?
ಏನ್?
ಇಬ್ರು ಅಮ್ಮಂದ್ರ? ನಾನೊಂದ್ ಮೂರಾಗ್ಲಿ.
ಮೂರ್ ಆರಾಗ್ಲಿ, ನಿನ್ನೇನಾಯ್ತು ನಾವು?
ನನಗೆ ಯಾರಿದ್ರೇನು ಇಲ್ಲಂದ್ರೇನು, ನೀನಿದ್ರೆ ಮಾತ್ರ ಸಾಕು.
ಒಂದ್ ಹೆಂಗೆ ಜಾನು, ಬೆಂಗಳೂರು ದಾದ ನೋಡಿ, ಮುಂಬೈ ದಾದ ನೋಡಿ, ಮೂರು ನಾಲ್ಕು ಮದಿ ಇವಾಗ ದಾದ ಇವನ ನೋಡು.
ಹಾ. ಹಾ. ಹಾ.
ಕೌಲೂರ್ ದಾದ, ಕೌಲೂರ್ ದಾದ ಅಂತ. ಹಾಗೆ ಮುಂದಿನ ಗೀತೆ ತಂಡದ ಗಾಯಕ ಮಲ್ಲಿರವರೊಂದು ಕಾಣಿಸಿರಲಿ, ಅವರು ರಚಿಸಿ ಹಾಡಿದಂತ ನಾ ಸತ್ತ ಮ್ಯಾಲ ಸುಡಗಾಡ ನೋಡಿ ಕಣ್ಣೀರಾಕ ಬ್ಯಾಡ. ಕೇಳ್ಕೊಂಬರ್ನ.
ಹೆಣ್ಮಕ್ಳು ಬಂದಿರೋದು ನಿನ್ ಸಂಬಂಧ ಕೇಳ್ಬೇಕಾರ ಅವ್ರಿಗೆ.
ಯಾವ ಕರೆನ ಬಂದಿ.
ಇದ್ದೇನೆ ಛೋಟಾ ಬಾಮ್.
ಹಾ, ಯಾಕವ? ಎಲ್ಲರೂ ಹೆಂಗದಿರಣ್ಣ? ಆರಾಮದಿರಣ್ಣ? ಆರಾಮ. ಅಣ್ಣ ಇಬ್ರು ನಮಗೆ.
ಕಾಣಂಗಿಲ್ಲ ನೀನು. ಭೂಮಿ ಮ್ಯಾಗ ಕಾಣಂಗಿಲ್ಲ.
ಏ ಕರೆ.
ಏನು ಅಣ್ಣ, ಏನಿದು ಕ್ವಾಯ್ ಕ್ವಾಯ್ ಕ್ವಾಯ್?
ಏ ಅಕ್ಕ, ಇವನ್ ಲೇ ಅಂತ ನೋಡೆ ನನ್ಗ.
ಏ, ಏನ ನಿಂದ?
ಲೇ.
ಏ, ತಿಂಡೇನ? ಎಷ್ಟೈತೆ ಹೇಳಿ.
ನೆಂದನ?
ಲೇ, ಇನ್ನ ಬೀಜ ಇದ್ದಂಗದಿಲ್ಲ.
ನೀ ಇನ್ನ ಬೀಜದಿಯೋ?
ಏ, ಅವ್ರು ಹೇಳ್ಕೊಟ್ಟಾರ ಅಂತ ಹೇಳ್ಬೇಡ ಅವ್ವ ನೀ. ಸ್ವಂತ ಹೇಳ್ಬಾ ನೀ. ಬಾ ಆ ಕಡೆ. ತಿಂಡಿದ್ರ ನಾನು ಮುಂದೆ ಬರ್ಬೇಕು ನೀ. ಬಾರ ಲಕ್ಷ್ಮಿ.
ಬಾರ ನಿಮ್ಮ ಅವ್ನ್ ಬಾ.
ಬಾ ನಿಮ್ಮ ಅವನ್ ಬಾ. ಏ, ನಿನ್ ತಿಂಡಿಯರ್ ನೋಡ ಬಿಡು ಬಾ, ಎಷ್ಟೈತು ಅಂತ.
ಇಲ್ಲಿ ಬಂದು ನಿಂತಿನಿಲ್ಲ. ಬಂದ್ ನಿಂತಿನಿಲ್ಲ ಇವ.
ಬಂದ್ ನಿತ್ರ.
ಏ ಅಕ್ಕ, ನೀ ಬಾರೆ.
ಏ ಹಣವಂತಣ, ಬಾ ನೀ.
ಏ ಅಕ್ಕ, ಬಾ ನೀ.
ಯವ್ವ, ನಿಮ್ಮ ಅಕ್ಕನ್ ಕಳಿಸ್ಬೇಡ ಯವ್ವ.
ನೀ
ಸಣ್ಣ ಹುಡುಗರು ಹಂಚ್ ಹೋಗ್ಯಾವ ಹೇಳ್ರೆ.
ನೀ ನಿಮ್ಮ ಅಣ್ಣ.
ಮತ್ತೆ ಎದಿ ಹೊಡ್ಕೊಂಡ್ ಸತ್ತಾವ ಪಾಪ.
ಬರ್ಲಿ ಬರ್ಲಿ, ಹಾ.
ಲೇ ಪಿತೃ ಲೇ ಲೇ ಪಿತೃಬಿಲಿ ಮಗನ, ಭೂಮಿ ಮ್ಯಾಗ ಕಾಣುವಲ್ಲಿ ನಮ್ಮ ತಂಗಿನ ಬಾರ ಲಕ್ಷ್ಮಿ ಹೋಗಲ್ಲ.
ನಾನೇ ನೋಡಿ ಅವನು ಅಜ್ಜಿನಿಗ.
ನಿನಗ ಆನಿ ತುಳ್ದಂಗ ತುಳಿದು ಬಿಡ್ತೀನಿ ನಾ.
ಶಂಕರ, ಡೈಲಾಗ್ ಹೊಡಿ.
ಏ, ನಿಮ್ಮ ಅಕ್ಕ ತಂಗಿಯರ್ ತಿಂಡಿನೇ ನೋಡ್ಬಿಡ್ತೀನಿ ಬರ್ರಿ.
ನಿಂದ್ರ, ಹಾ.
ಪಿತ್ರಿಗಳೇ. ಏ, ಅಲ್ಲೇ ನಿಂತು ಮಾತಾಡ್ರಿ ನೀವು. ಈ ಕಡೆ ಸನಿಗ್ ಬರಾಕ್ ಹೋಗ್ಬೇಡ್ರಿ.
ಅಲ್ಲ.
ಪಾಪ ನಾವು ನಮ್ಮ ಹನುಮಂತನ ಅಂಜಾನೆ ಬರ್ತೀವಿ.
ಏ.
ನೀ ಇನ್ನ ಇಟ್ಟ ಇದಿ.
ಇಟ್ಟ ಇದ್ರ
ಕುಂತ ಬಿಡ್ತೀವಿ ಇಬ್ರು ಮ್ಯಾಲ.
ಏ, ನಂದ್ ಇಟ್ಟು ಐತೆ ಮನಸ್ಸ ಮನಸ್ಸು ಮನಸ್ಸ. ಏನೇನ್ ತಪ್ಪು ತಿಳ್ಕೊತೀಯ ನೀನು?
ನಿನ್ ಮನಸ್ಸಂದೆ.
ಮತ್ತೇನ್ ತಿಳ್ಕೊ ನೀನು? ಬರೇ ತಪ್ಪು ತಿಳ್ಕೊಳಕಿವ.
ಮನಸ್ಸೊಂದ್ ಬಿಟ್ರೆ ಬ್ಯಾರೆದ್ ಯಾವ್ದು ದೊಡ್ಡದಿಲ್ಲ ಒಂದು.
ಏ.
ಎಲ್ಲಾನು ದೊಡ್ಡದೈತಿ, ಆದ್ರ ನೋಡಿ.
ಅಲ್ಲ ರೀ, ಹೈಟ್ ವೇಟು ಕೈ ಕಾಲು.
ಹಂಗಲ್ಲ ಶಂಕರ, ಹಳ್ಳಿ ಊರಾಗ ಫೇಮಸ್ ಚಾ ಚೋಡ.
ಹೌದು.
ಹಳ್ಳಿ ಊರಾಗ ಫೇಮಸ್ ಚಾ ಚೋಡ, ಸಿಟಿ ಊರಾಗ ಫೇಮಸ್ ಇಡ್ಲಿ ವಡ.
ಆಹಾ.
ಏನು ದಪ್ಪ ಐತ್ರಿ ಇವ್ರ ನಡ.
ಯಪ್ಪ.
ಏ ನೆದ್ರ ಮಾಡ್ಬೇಡ ನಮ್ಮ ಅಕ್ಕನ.
ಹಾ.
ನೆದ್ರ ಮಾಡಕ್ ಹೋಗ್ಬೇಡ.
ಅಣ್ಣ,
ಮಿಸ್ ಇಂಡಿಯಾ ಅದಾಳ ನಮ್ಮ ಅಕ್ಕ.
ಯಾ.
ಮಿಸ್ ಇಂಡಿಯಾ ಅಲ್ಲ ಇಲ್ಲಿ.
ಮಿಸ್ ಇಂಡಿಯಾ.
ಅಪ್ಪಾಜಿ.
ಯಪ್ಪ.
ಅಪ್ಪಾಜಿ, ಅಪ್ಪಾಜಿ.
ಅವ್ನು ಒಟ್ಟ ನೋಡ್ಬೇಡ
ಹಾ.
ಅಣ್ಣ, ಬಿಸಿಲಾಗ ಕುಡಿತಾರ ಪಂಟ.
ನಮ್ಮನ್ನ ಸರ್. ಹೌದಾ?
ಗರ ಗರ ತಿರ್ಗ ಸಣ್ಣ ಸ್ವಂತ ಅಟ್ಟೆ.
ಏ ಅಕ್ಕ, ಒಂದ್ಸಲ ನೀನ್ ಸೊಂಟ ಏನು ತೋರ್ಸವ.
ಏ ಬ್ಯಾಡ ಬ್ಯಾಡ, ನಾ ಎಲ್ರ ಹೋಗಿ ಬಿದ್ದಿನ ಗಟ್ರನಾಗ ಅಂತದು ಸುಮ್ಮರು.
ಅವ ಇಲ್ಲ ಅವಿ. ಅವಿ ಬದುಕುದನ್ನ ಇಲ್ಲವ.
ಇನ್ನ ನೀ ತಿರುಗಿಸುವ ನೋಡ್ತೀನಿ.
ಬೇಡ, ಯಾಕಂದ್ರ
ಹಾ.
ಅಪ್ಪಾಜಿ.
ಏ ಬ್ಯಾಡ ಬ್ಯಾಡವಾ. ಹಾ ಹಾ.
ಅಪ್ಪಾಜಿ, ಬರೇ ಇಲ್ಲಿ ಕೇಳ.
ಹಾ.
ಬಿಸಿಲಾಗ ಕುಡಿತಾರ ಪಂಟ,
ಆಹಾ.
ಹೌದಾ?
ಹಾ.
ಗೋಕಾಕ್ದಾಗ ಫೇಮಸ್ ಕರದಂಟ.
ಹಾ.
ಹೌದಲೇ.
ಏನು ಭಾರಿ ಐತ್ರಿ ಬಿಜಾಪುರ ಲಕ್ಷ್ಮೀದ.
ಏನು?
ಮನಸ್ಸ.
ಅಲ್ಲೋ, ಕಂಠ.
ಕಂಠ ಬಿಜಾಪುರ ಲಕ್ಷ್ಮಿ ಹುಡುಕೋಗ.
ಇನ್ನೊಂದೀಗ 10 ರೂಪಾಯಿಗೆ ಒಂದು ಕುಡಿತಾರ ಅವ್ರ ನೀರ.
ಹಾ.
ಹಾ.
10 ರೂಪಾಯಿ ಬಾಟ್ಲಿ ಕುಡಿತಾರ ನೀರ.
ಏ ಪುಕ್ಷಟ್ ಕುಡಿತಾರ ಒಮ್ಮರ್ ತಂದಿಟ್ಟು ಎಲ್ಲಿ ಕುಡಿತಾರ 10 ರೂಪಾಯಿ ಕೊಟ್ಟು?
ಯಾಕೋ?
ಆ,
ಏನ ಏನ?
ಏ ಗಂಟು ಗಬ್ರು ಮಗನ ನೀನು.
ನಿಮ್ಮ ಅಣ್ಣ ಡೈಲಾಗರ್ ಹೇಳಿ ತಡಿಲಿ, ಸಮಾಧಾನ ಮಾಡ್ಲಿ.
ಈಗ 10 ರೂಪಾಯಿಗೆ ಒಂದು ಕುಡಿತಾರ ಬಾಟ್ಲಿ ನೀರ.
ಹಾ
ನೀರ.
ಹಾ
200 ರೂಪಾಯಿಗೆ ಲೀಟರ್ ಕುಡಿತೇವಿ ನಾವು ಬೀರ.
ಹಾ
ಹಾ.
ಬಿಜಾಪುರ ಐತಿ ಈಕಿಂದ ಊರ.
ಹಾ.
ಹಾ.
ಗೋನ್ಯಾಳ ಹುಡುಗರ ಕೈಯಾಗ ಸಿಕ್ಕ್ರ ಹಗಲು ರಾತ್ರಿ 6 4 6 4.
ಹೌದು ಲೇ.
ನಮ್ಮ ಅಕ್ಕ ಬರ್ತಾಳ ಸಿಕ್ಸ್ ಹೊಡ್ಯಾಕ. ಹಾ, ಹುಷಾರಿರೇನ?
ಏ
ಅದ.
ಬೆಕ್ಕದ ಬರ್ರಿ.
ನಮ್ಮ ಅಪ್ಪ ಅದಾನ, ಏ ನಮ್ಮ ಅಪ್ಪ ಅದಾನ ಇಲ್ಲಿ.
ಏ ಇಬ್ರು ಬ್ಯಾಡಲೇ, 10 ಮಂದಿ ಬರ್ಲಿ. ಕೈಯಾಗ ಬ್ಯಾಟ್ ಹಿಡ್ದೇವಂದ್ರ ಫೀಲ್ಡರ್ ವಿಚಾರ ಮಾಡಲ್ಲ ನಾವು, ಹೌದಿಲ್ಪ?
10 ಮಂದಿ ಯಾಕೆ 20 ಮಂದಿ ಬರ್ರಿ. ಹಾ ಹಾ.
ನೆಕ್ಸ್ಟ್ ಮತ್ತ ಹೊಡಿಲ.
ಅಯ್ಯವ್ವ, ನಿಮ್ಮ ಅಕ್ಕನು ನನಗೆ ಅಂಜಿಕ್ ಬಂದೈತೋ ನಮ್ಮ ಅಪ್ಪಗ ಅಂಜಿಕ್ ಬಂದೈತೆ ಗೊತ್ತೇ ಆಗಲ್ಲ ನನಗರೆ.
ನಮ್ಮ ಅಕ್ಕನ್ ನೋಡ್ಬೇಕಂದ್ರ ಕ್ಯೂ ಹಸ್ತಿರ್, ಕ್ಯೂ ಕ್ಯೂ ಹಸ್ತಾರ ಗೊತ್ತೈತೇನ ನಮ್ಮ ಅಕ್ಕ
ಯಾ.
ಹೌದ್ ಶಂಕ್ರ.
ನೋಡ್ಬೇಕಂದ್ರ?
ಹೌದವ್ವ.
ಹಾ.
ಶಂಕ್ರ, ಅಕ್ಕಗ ಹೆಂಗ್ ಕಿವಸ್ತಾರ ಹೇಳೇನ?
ಹಾ
ಹೆಂಗ?
ಹಾ
ನಮ್ಮೂರೈತಿ ಆಲ್ಮಟ್ಟಿ.
ಹಾ.
ಹೌದಾ?
ನಾ ಹೇಳ್ತೀನಿ ಎದಿ ಮುಟ್ಟಿ.
ಹಾ.
ನಮ್ಮ ದೋಸ್ತರು ಎಲ್ಲಾರು ನಿಂತಾರ ಇಲ್ಲಿ ತೊಡಿ ತಟ್ಟಿ.
ಹಾ.
ಉತ್ತರ ಕರ್ನಾಟಕದೊಳಗ ಫೇಮಸ್ ಜೋಳದ ರೊಟ್ಟಿ ಮೈಲಾರಿ.
ಹೌದು ಲೇ.
ಏನು ಪಳ ಪಳ ಹೊಳ್ಯಾಕತ್ತಾವ ಇವ್ರು ಅಕ್ಕಂಗ್ಯಾರ ತುಟ್ಟಿ.
ಹೌದು ಲೇ.
ಏ
ಪಳ ಪಳ ಹೊಡಿತಾವ ನಿಮ್ಮೂರ್ರಿ.
ಹೌದು ಹುಲಿಗಳ.
ಇಲ್ಲ ಇಲ್ಲ, ಶಂಕರಪ್ಪ ಕಾಕ ಬೆಳತಾನ ಬಂದು ನೀನ ಕಟ್ಟಿ.
ಏ ಏ.
ಮತ್ ಶಂಕರ ಮತ್ತೆ ನೋಡಿತೇನ?
ಇನ್ನೊಂದ್ ನಾ ಹೇಳೇನ,
ಹಾ ಹೇಳ.
ಹೊಡಿಯೋಣ.
ಬನಶಂಕರಿ ಗುಡಿಗೆ ಬರ್ಬೇಕಂದ್ರ ಹೊರಗ ಪಾದರಾಕ್ಷಿ ಬಿಟ್ಟು ಬರ್ಬೇಕ.
ಹಾ.
ಹೌದಾ?
ಮೈಲಾರಿ ಸವಾಸಕ್ಕೆ ಬರ್ಬೇಕಂದ್ರ ನಿನ್ನ ಸೊಕ್ಕ ಬಿಟ್ಟು ನನ್ನ ಅಂತ್ಯಕ್ಕೆ ಬರ್ಬೇಕು.
ಹಲೋ ಹಲೋ, ಸೌಂಡ್ ಇಲ್ಲ ಮಾಮ, ಇದು ಸೌಂಡ್ ಇಡು ಸ್ವಲ್ಪ. ಹಲೋ. ಹಾ. ಗೋನಾಳ್ ಮಂದಿ ಜಾಸ್ತಿ ತಿಂಡಿ.
ತಿಂಡಲ್ಲ ಯವ್ವ, ತಂಡಿ ತಂಡಂದೆ ತಂಡಿ.
ಹಂಗ ನೋನಿ ಏನ?
ತಂಡಿ ಬಾಳ ಐತವ್ವ. ಏನ್ ತಿಳ್ಕೊತೀನಿ ನೀನು? ತಲಿ ಯಾಕಂದ್ರೆ ಐತಿ ನಿಂದು.
ನಾವಿದ್ರೆ ನಿಮಗೆ ಅಂತಾರೆ ಗಂಡು.
ಹಾ.
ಹಾ, ಹೌದು ಲೇ.
ಯಾ.
ನಾವಿದ್ರೆ ನಿಮಗೆ ಅಂತಾರೆ ಗಂಡು.
ಹಾ.
ಹಾ.
ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗ ಗ ಗ ಗ ಗ ಗ.
ಅದು ಅಲ್ಲ.
ಆ ಮುಂದಿನ ಹೇಳ್ಬಿಡು.
ಹೇಳ್ಬಿಡು.
ಹೇಳ್ಬಿಡು, ಯಾಕೆ ಬಿಟ್ಟಿ ಗಾಂಡು?
ನೀ ತುಂಬ್ಕೋ.
ಅದೇ ಗೊತ್ತಾಯ್ತಲ್ವ ಗಾಂಡು. ನಮ್ಮ ಅಕ್ಕ ನೋಡಿ ಅದಕ್ಕೆ ಒಂದ್ ಸಡಸ್ ಹೋಗಂಗ ಐತ್ ನನಗರಿ.
ಅಪ್ಪಾಜಿ, ಅಪ್ಪಾಜಿ.
ಅಣ್ಣ ಅಣ್ಣ, ನೀನರ್ ಹೇಳ ಅವಂಗ.
ಅಣ್ಣ ಶಂಕ್ರಿ ಅಣ್ಣ ಅಂತಲೇ.
ಅಣ್ಣ ಅಂದಳಲ್ಲ, ನನ್ನ ಕೊಂದ ಒಗದಳಲ್ಲ.
ಲೇ, ನಿಮ್ಮ ಮೌನ ಎಲ್ಲ ಹುಡುಗ್ಯಾರ ನಮ್ಗ ಅಣ್ಣ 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 ಅಂತ ಕರೆದ್ರ ನಾವೇನ ತೆಗದ ಮಣ್ಣಾಗಿಡು ನನ್ನ
ಹಾ.
ಏನದ?
ಮನಸ್ಸ.
ಮನಸ್ಸ ನಮ್ ಬಿಟ್ಟ ಮನಸ್ಸ ಮತ್ತೆ ನಡ್ಬೇಕಂತ ಮಾಡಿರಿ.
ಶಂಕ್ರ, ಹಾ.
ಬಿಟ್ಟೆ ನನ್ ಗೊರೆ ಹೋಗ್ತಿದ್ರಿ ನೀವು ರೀ ಅಕ್ಕ ತಂಗ್ಯಾರು.
ಲೇ, ನಿನ್ ಕಿರ್ಬಳ್ಳಿಲೆ ಹೋಗದ್ರ ಸತ್ತು ಹೋಕ್ಕನ.
ಏ ಯವ್ವ, ಬ್ಯಾಡ್ ಬಿಡು, ಸುಮ್ಮರು.
ಏ, ಕಿರ್ಬಾಳ್ ಚೆಕ್ ಮಾಡ್ಬೇಡ್ರಿ, ಬಾಳ ಡೇಂಜರ್ ಐತಿ.
ಹಾ.
ಕಿರುಬಾಳ ಚೆಕ್ ಮಾಡ್ರಿ, ನಮ್ ಬಾಳ ಡೇಂಜರ್ ಐತಿ.
ಒಂದ್ಸಲ
ಕಿರ್ಬಾಳ್ ಒಟ್ಟು ಟಚ್ ಮಾಡ್ಬೇಡ್ರಿ, ಯಾಕಂದ್ರೆ ಇದು ಹಾ, ಬ್ಯಾರೆ
ಹಾ, ಇನ್ನ ಬ್ಯಾರೇದ್ ಮಾಡ್ರಿ, ನಾ ಕಿರುಬಾಳ ಚೆಕ್ ಮಾಡ್ಬ್ಯಾಡ್ರಿ.
ಬ್ಯಾರೆದೇನು?
ಬೆಕ್ಕದ್ ಮಾಡ್ರಿ.
ಏನೂ ಇಲ್ಲ, ಸುಮ್ ನಿಂದ್ರ, ನನಗೆ ಯಾಕೆ ಬೇಕು?
ಏನೋ ಬ್ಯಾರೆದಂದಿ.
ಹ್ಞೂ, ಬ್ಯಾರೆ ತಂದಿ.
ಹಾ, ಅದು ಏನದು?
ಸುಮ್ ನಿಂದ್ರ ಮುಚ್ಕೊಂಡು. ಏ, ಸುಮ್ ನಿಂದ್ರ ಅಂದ್ಯವ್ವ.
ಆ, ಹಂಗನ್ನೋ ಮತ್ತ ಏನೇನ ಅನ್ನೋದು.
ಹಾ, ಏನೇನ ತಿಳ್ಕೊತೇವ ನೀನು?
ಹೌದಾ?
ಹಾ, ಮತ್ತ ಗ್ಯಾಪ್ ಕೊಡ್ಬೇಡ ನೀ.
ಮತ್ ತಗೊಳ್ಳೋಣ ಮುಂದೆ ಸ್ಕ್ರಿಪ್ಟ್ ತಗೊಳ್ಳೋಣ.
ಹಾ.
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 ಆ, ಅಕ್ಕ ತಂಗಿಯರ್ ನೋಡಿ ಹಂಗ ಅನ್ನಿತಾರ. ಅದ ಸರ್ ಸರ್ ಟೇಸರ್ ಬಿದ್ದಿತ್ತು ಕಟ್ಟೈತೆ ಅದು.
ಕಟ್ಟೈತ್ ತಗೋಲೆ, ಮಾತಾಡ.
ನೀನ್ ಬಡ್ತಿ ಕುಡಿಸಿ ಮುಡ್ದೈತಿ ಐತಿ ಅದು, ಗೊತ್ತೇ ಆಗಲ್ಲ ಐತಿ ಅವ್ವ.
ಹೆಂಗ್ ಕಾಣತೀನಿ?
ಹಾ, ಹೇಳ.
ಸುಮ್ ನಿಂದಿರ್ತಿ.
ಹಾ, ಹೇಳಿ.
ಅಲ್ಲ.
ಹಾ.
ಕೊಡಿ.
ಏ ಅಪ್ಪ, ಏನ್ ಕೊತ್ತಂಬರಿ ಹರಿಯಾಕ ಹೋಗಿದ್ದೇನು?
ಹಾ. ಹಂಗ ಅನ್ಬ್ಯಾಡ್ಲಿ ಹಾಪ್ ಸುಳಿ ಮಗನ, ನಾ ನಿಮ್ಮಪ್ಪದೀನಿ. ಹರ್ಯಾಕ್ ಹೋಗಿದ್ದಿ, ಕಿತ್ತಾಕ್ ಹೋಗಿದ್ದಿ, ಎತ್ತಾಕ್ ಹೋಗಿದ್ದಿ, ಹಂಗ ಅನ್ಬ್ಯಾಡ್ಲಿ. ನಿಮ್ಮವ್ವ ಓಡಿ ಹೋಗಿದ್ದಳಲ್ಲ, ಅದಕ್ಕ ನಿನ್ಗ ಬಾಡಿಗೆ ಅವು ಹುಡ್ಕಾಕ್ ಬಂದೀನಿ ಎರಡನೇದಕ್ಕೆ.
ಹಾ, ಬಾಡಿಗೆ ಇಕ್ಕಿ ಐಕಿ. ಏ ಇಕ್ಕಿ ಬ್ಯಾಡಿಕಿ. ಏ ಬ್ಯಾಡ ಓ ನನ್ನ ಗುಮ್ಮಿ.
ಹಾ.
ಒಂದನೇದಕ್ಕೆ ನಿನ್ ಚಪ್ ಚಪ್ಪಲೆ ಬಡ್ದು ಹೋಗ್ಯಾಳ, ಎರಡನೇದಕ್ಕೆ ನಿನ್ ಬೂಟ್ ಬೂಟ್ಲೆ ಬಡಿತಾಳ.
ಹಾ. ಲೇ ಹಾಪ್ ಸುಳಿ ಮಗನ, ಒಂದನೇದಾಕಿಗೆ ಚಪ್ಪಲ್ ಕೊಡ್ಸಿದೆ, ಚಪ್ಪಲ್ ಹೊಡೆದಾಳ.
ಹಾ,
ಎರಡನೇದಾಕಿಗೆ ನಾ ಯಾಕೆ ಕೊಡಿಸ್ಲಿ ಬೂಟ್, ಹಂಗ ಕರ್ಕೊಂಡ್ ಬರ್ತೀನಿ.
ಹಂಗೆ ಕರ್ಕೊಂಬರ್ತಿ ಗೊತ್ತಿತ್ತಪ್ಪ.
ಹಾ. ಹೇಳ.
ಏ ಅಪ್ಪ, ಅದು ಹೋಲ್ ಬಿಡು, ನಮ್ ಶಾಲೆ ಒಂದ್ ಕ್ವಶನ್ ಕೇಳ್ಯಾರ.
ಹಾ. ಏನ್ ಕೇಳ್ಯಾರಪ್ಪ?
ಹೇಳಿ.
ಹಾ, ಹೇಳ.
10 ಎಮ್ಮೆಗ 4 ಎಮ್ಮೆ ಸತ್ರ ಎಷ್ಟು ಉಳಿತಾವ?
ಹಾ. 10 ಎಮ್ಮ್ಯಾಗ 4 ಎಮ್ಮೆ ಸತ್ರ ಮುಂದೆ ಎಷ್ಟು ಉಳಿತಾವ್ರಿ? ಹಾ, ಆರ್ಯ ಆರ.
ಆರು.
ಹಾ.
ಗೊತ್ತಿತ್ತು ಗೊತ್ತಿತ್ತು, ಅವ್ವ ಇಟ್ಟು ಮಬ್ಬ ಸುಳೆ ಮಗ ಅದೆ ಅಂತ ಬ್ಯಾರದವಂಗ್ ಕೂಡ ಓಡೋಗ್ಯಾಳಕಿ.
ತೊ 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 ತೊ, ಲೇ ಮಗನ, 10 ಎಮ್ಮ್ಯಾಗ ನಾಲ್ಕು ಎಮ್ಮೆ ಸತ್ರ ಮುಂದ್ ಆರು ಉಳಿತಾವ. ಬೇಕಾದ್ರೆ ಹಿಂದ್ ಕೂತವ್ರಿಗೆ ಕೇಳ, ಇಲ್ಲಂದ್ರ ಮುಂದ್ ನಿಂತವ್ರಿಗೆ ಕೇಳ. ಮಗನ, ನಾನು ಡಿಗ್ರಿ ಕಲ್ತೀನಿ, ಡಿಗ್ರಿ.
ಡಿಗ್ರಿ ಕಲ್ತೀನಿ.
ಹಾ?
ಅಂತಿ ಕೈಲಿ ಕಾಲ್ಮಲ್ಲಿ ಬಡ್ಸೋದು ಕಲ್ತಿ.
ತೊ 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 ತೊ, ಲೇ ಮಗನ.
ಸುಮ್ಮನೆ ನಿಂದ್ರಿ.
ನೀ ನಾ ಹೇಳುದು ಲೆಕ್ಕ ಕರೆಕ್ಟ್ ಐತಿ, ಚೆಕ್ ಮಾಡಬೇಡ ನನ್ನ BP.
Cut ಮಾಡ್ತೀನಿಲ್ಲ ನಿನ್ ಪಿಪಿ.
ಶಂಕ್ರ್ಯಾ ಶಂಕ್ರ್ಯಾ ಶಂಕ್ರ್ಯಾ, ನೀ ಮಗ ಅಲ್ಲ.
ಬೋಳಿ ಮಗ ಬಿಡು ನೀ.
ತು, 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 ಈ ಮಗ ಶಂಕ್ರ್ಯಾ, ಒದ್ದು ಮುರಿತೀನಿ ನಿನ್ನ ಸೊಂಟ.
ಹಾ? ಕುಡುಗೋಲ್ ತೊಯ್ತೀನಿ ಕಂಟ, ಮುಡಿತೀನಿ ನನ್ ಕಂಠ.
ತು, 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 ದಂಟ.
ದಂಟ ದಂಟ.
ಏ ಮಗನ, ಈ ಕೈ ಕರ್ನಾಟಕದ ಆಸ್ತಿ.
ಹಾ.
ಇದ್ರಲ್ಲಿ ಹಿಡಿದು ಒಂದು ಇಲ್ಲಿ ಗುದ್ದಿ ಬಿಟ್ಟೆ ಅಂದ್ರೆ ಮಗನ ಹೊಟ್ಟೆಗಾಸಿ ಜಂಪ್ ಮಾಡ್ಬೇಕಾಡ್ ಉಂಡಿ.
ಮಗನ, ನಾ ನೀನ್ ಹೊಟ್ಟೆ ಹೊಡೆ ಹಡಸ್ ಬಿಡ್ತಾ ನನ್ ಕುಂಡಿ.
ಶಂಕ್ರ್ಯ, ನಿಮ್ ಮಗ ಅಲ್ಲ.
ಬೋಳಿ ಮಗ ನೀ.
ತು, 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 ತು. ಮಗನ, ಮತ್ತೆ ಏನ್ ಹೇಳಪ್ಪ, ಬಾಯಾಗ ಇಟ್ಟು ಹೊಡಿತೀನಿ ನಿನಗ ಬೂಟ.
ಅದಕ್ಕೆ ಅವು ಬೇಸ್ ನೈಟ್ ಹೋಗ್ಯಾಳ ನಿನ್ ಕುಂಡ್ಯಾಗ ಊಟ ಹಾಳು ಪಡಿಸಿ ಮಗನ.
ಲೇ, ನಾನ್ ನಿಮ್ಮಪ್ಪದಿನ್ ಲೇ, ನಿಮ್ ಮಗ ಅಲ್ಲ.
ಬೋಳಿ ಮಗ ತಿಳಕತ್ತಿಲ್ಲ ಅಗಳಿಸುಟ್ಟಿ ಏನು ಹೊಯ್ಕೊಂಡೆ.
ತು, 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 ತು. ಲೇ, ನಿನ್ನ ಮಕ ನೋಡಲಿ, ಅದು ಚರಂಡಿ ಒಳಗ ಮಕ್ಕೊಂದಿದ್ದ ಹಂದಿ ಸೊಂಡೆ ಆಗೈತಿ.
ನಿನ್ ಮಗ ನೋಡ್ ನಾಯಿ ತಿಕ್ಕಾಗೈತಿ.
ಶಂಕ್ರ್ಯಾ, ಇದು ಭಾಳ ಆತ್ ಮಗನ. ಇದು ಏನೇ ಹೇಳ್ತಾರಲ್ಲ ಸಾಕೀಗ. ನಿಮ್ಮ ಅವ್ವ ಓಡಿ ಹೋಗಿದ್ ಬದ್ಲಿ ಮತ್ತೆ ಯಾವ್ದ್ರೆ ನೀನ ಒಂದು ಹುಡುಗಿಗೆ ತಗೊಂಡು ಓಡಿ ಹೋಗಿದ್ರ ನಾನು ನಿಮ್ಮವ್ವ ಆರಾಮ್ ಇರ್ತಿದ್ದೆವು, ಸಜ್ಜಕ ಬೆಣ್ಣಿ ತಿಂದ.
ಮಗನ, ನಾ ಯಾವ್ದಾರ ಹುಡುಗಿ ಕರ್ಕೊಂಡೋಗಿರ ಅವ್ರ ಅಪ್ಪ ಬಂದ್ ನಿನ್ ತಲೆ ಹಿಡ್ತಿದ್ದ ಕರಿತು.
ತು, ತು, ತು. ಹೇಳ್ಬಿಡು ಅಲ್ಲ, ಅದು ಯಾಕೆ ಗ್ಯಾಪ್ ಕೊಡ್ತಿ? ಹೇಳ್ಬಿಡು, ನೀ ಏನ್ ಹೇಳಿದ್ರು ನಗ್ತೈತಿ ಮಂದಿ.
ಬ್ಯಾಡದು.
ಯಾಕ?
ಅದು ಬ್ಯಾಡ ತಿಳಕತ್ತಿಲ್ಲ.
ತು, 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 ಆಯ್ತು ಮಗನ, ನನಗಂತೂ ಲೆಕ್ಕ ಬರೋದಿಲ್ಲ, ನಾ ಹೊಕ್ಕಿನೀಗ.
ಮಗನ, ಎಲ್ಲಿ ಹೋಗಿ ನಿಂದಿರಲಿ, ಯೂಟ್ಯೂಬ್ನ ಎತ್ತಲಾರ ಅಂತ ಡೈಲಾಗ್ ಹೊಡಿತಿ, ಹಂದಿ ಹಿಡಿದು ಚಪ್ಪಲ್ ಹೊಲೆ ಒಂದು. ಅಲ್ಲೇ ನಿಮ್ಮ ಅಪ್ಪ ಹುಟ್ಟಿದ್ರ ಗಂಡಸ್ತನ ಐತ, ನನ್ನ ಮ್ಯಾಗ ಒಂದು ಹಾಡು ಹಾಡ್ಬಿಡ್ಲೆ.
ನಿನ್ ಮ್ಯಾಗ?
ಹಾ.
ಏ ಬೇಡ ಮಗನ, ಇನ್ನ ಈ ಊರವ್ರ ಮ್ಯಾಗ ಒಂದು ಹಾಡ ಹಾಡಂದ್ರ ಹಾಡ್ತೀನಿ, ನಿನ್ ಮ್ಯಾಗ ಹಾಡಲ್ಲ.
ಏ ಹಾಡು ಅಲೆ.
ಹಾಡ್ಲ್ಯಾ?
ಯಾಕ ಅಂಜ್ ಹೇಳ್ತೀನು?
ಆ ಮಗನ, ನಿಮ್ಮ ಅಪ್ಪದಿನ ನಾನು, ನಿನಗಂಜ್ಲೆ?
ಹಾ, ಹೇಳು.
ಉತ್ತರ ಕರ್ನಾಟಕದೊಳಗ ಹುಟ್ಟಿ ಬಂದನ ಗಿಡ್ಡ, ಕಾಮಿಡಿ ಮಾಡಾಕಂತ ಹೊಡದಾನ ಶೆಡ್ಡ. ಉತ್ತರ ಕರ್ನಾಟಕದೊಳಗ ಹುಟ್ಟಿ ಬಂದನ ಗಿಡ್ಡ, ಕಾಮಿಡಿ ಮಾಡಾಕಂತ ಹುಟ್ಟಿ ಬಂದ ನಮ್ಮ ಗಿಡ್ಡ. ಮಾತಿಗೆ ಮಾತ ಹಚ್ಚತಾನ ಬರೇ ಅಡ್ಡ, ಮಾತಿಗೆ ಮಾತ ಹಚ್ಚತಾನ ಬರೇ ಅಡ್ಡ. ನಗ್ಸಾಕಂತ ಹುಟ್ಟಿ ಬಂದನ ಈ ಗಿಡ್ಡ, ಉತ್ತರ ಕರ್ನಾಟಕದೊಳಗ ಫೇಮಸ್ ನಮ್ಮ ಗಿಡ್ಡ. ಆತ.
ಏ ಅಪ್ಪ.
ಹಾ.
ನೀ ಹುಟ್ಟಿದ್ಗೂ ಸಾರ್ಥಕ ಆಯ್ತು ನೋಡು ಸುಳೆ ಮಗನೇ.
ಇವತ್ತ?
ಹಾ.
ಹಾ.
ಇವತ್ತೇ ಸಾರ್ಥಕ ಆಯ್ತು ನೀ ಹುಟ್ಟಿದ್ದು.
ಮುಂದೆ ಹೇಳ.
ಏ, ನೀ ಯಾರ ಮದುವೆ ಕೇಳಿ ಒಳಗ ನಾ ಇಟ್ಟು ಪರ್ಮಿಷನ್ ಕೊಡ್ತೀನಿ ನನಗ.
ಈ ಮೂರ್ ಮಂದ್ಯಾಗ?
ಇಸ್ಸು.
ಇಸ್ಸು?
ಹಾ, ಮೂರ್ ಮಂದಿ ಅದ.
ಮೂರ್ ಮಂದ್ಯಾಗ?
ಹಾ, ಮೂರ್ ಮಂದ್ಯಾಗ.
ಯಾರಿಗ್ ಮಾಡ್ಕೊಲ್ಲಪ್ಪ ಮೂರು?
ಮೂರು.
ಹಾ.
ನಾನು ಹೊಯ್ಕೋತಲ್ಲೇನೋ?
ಯಾಕ್ಲೆ?
ಒಂದ್ ಯಾವ್ದಾರ ಹಿಡಿ, ಮೂರು ಅಂತ ಗುತ್ತಿಗೆ ಹಿಡಿದಿ.
ಮತ್ ಇನ್ನ ಎರಡು ಏನ್ ಮಾಡ್ತಿ?
ನಾ ತೋತ್ ನಾವು. ಎರಡು ನನಗಿರ್ಲಿ, ಒಂದು ನೀ ತೋ.
ಇವ ಮಗ ಅಲ್ರಿ ಇವ.
ಬೋಳಿ ಮಗ.
ಬೋಳಿ ಮಗ ನೀ?
ನೀ ನೀ.
ಆಯ್ತು, ಎಲ್ಲರಿಗೂ ನಮಸ್ಕಾರ ರೀ.
ಧನ್ಯವಾದಗಳು.
ನಾ ಹೊಸ್ದಾಗಿ ಕಾಮಿಡಿ ಮಾಡಾಕತ್ತೀನಿ, ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಮಾಡೀನಿ, ಹನುಮಂತ ಆಲ್ಮಟ್ಟಿ ಅಂತ. ಇಬ್ರು ತಂದೆ ಮಕ್ಕಳು ಮಾಡಾಕತ್ತೀವಿ, ಎಲ್ಲಾರು ಆಶೀರ್ವಾದ ಮಾಡ್ರಿ. ರೊಕ್ಕ ಇದ್ದವ್ ತಗೋತಾನ ಕಾರ, ರೊಕ್ಕ ಇದ್ದವ್ ತಗೋತಾನ ಕಾರ. ಊರ್ ಹೊರಗಿರ್ತೈತಿ ಬಾರ, ಗುಡಿ ಮುಂದಿರ್ತೈತಿ ತೇರ. ಗೋನಾಳ ಗ್ರಾಮದ ಗುರು ಹಿರಿಯರು ಎಲ್ಲಾರು ಇದ್ದಂಗ ಗುಡಿ ಒಳಗಿನ ದೇವ್ರ. ನಮಸ್ಕಾರ.
ಓಕೆ, thank you ಹನುಮಂತಣ್ಣ, thank you Shankru. ನಮ್ಮ
ಅವಿ.
ತಂದು ಕೊಡೋರು ಯಾರು?
ತಂದು ಕೊಡೋರ ಇವ್ರ.
ಮತ್ತೆ?
ನಾವ್ಯಾಕೆ ತಂದು ಕೊಟ್ಟ? ಅಯ್ಯೋ ಅವಿ, ನಮ್ಮ ತಾಯಂದ್ರ ದಿನ ಹೊಲಕ್ಕೆ ಹೋಗಿ ಕಸ ತೆಗೆದು ಬರ್ತಾರಲ್ಲ, ಹಂಗ ಮೂರು ಮಂದಿ ಒಂದ್ ದಿನ ಹೋದ್ರ ಗೊತ್ತಾಕೈತಿ ನಿಮಗರ.
ನಾವು ತೆಗಿತೀವಿ. ತಡಿ, ನಾವು ತೆಗಿತೀವಿ ನಡಿ.
ಹೆಣ್ಮಕ್ಳ ಜೀವನದ ಕಷ್ಟ ಏನ್ ಅನ್ನೋದು.
ತೆಗಿತೀವಿ, ತೆಗಿತೀವಿ.
ಬಾವಿ ತೆಗಿತೀವಿ.
ಹಾ ಅಕ್ಕ, ತೆಗಿತೀವಿ ಹಾ.
ಎದ್ರ ತಗೋತೀರಿ? ಏ ತಡಿ, ಏಯ್, ಕಸ ಎದ್ರ ತೆಗಿತೀರಿ? ಹೊಳಿ ದಂಡಿ ತೆಗಿತೀರಿ?
ಮೆಕ್ಕೆಜೋಳ.
ಇಲ್ಲಿ ಮೆಕ್ಕೆಜೋಳ ಬೆಳೆದಿಲ್ಲ.
ಕಬ್ನ್ಯಾಗ.
ಕಬ್ಬು ಬೆಳೆದಿಲ್ಲ.
ಜೋಳ.
ಜೋಳನೂ ಬೆಳೆದಿಲ್ಲ.
ಏನು ಏನು? ಕಬ್ಬು ಕಬ್ಬು.
ಏ ಅವಿ, ಬಾಯಿಲ್.
ಶೇಂಗಾ.
ಕಸ ತೆಗಿತೀನಿ ಅಂದಿಲ್ಲ.
ಹಾ.
ಒಂದು ವರ್ಷಕ್ಕೆ ನಮ್ಮ ರೈತರು ಎಷ್ಟು ಬೆಳೆ ಬೆಳಿತಾರ?
ಏನ ಏನ ತಡ್ರಿ, ಏನ?
ಒಂದು ವರ್ಷಕ್ಕೆ ನಮ್ಮ ರೈತರು ಎಷ್ಟು ಬೆಳೆ ಬೆಳಿತಾರ?
ಮೂರ.
ಎಷ್ಟು? ಅಯ್ಯೋ, ಎಷ್ಟು ವೈರಿ ಅದಾರ ಇವ್ರಿಗೆ.
ಏ ಅಂದ ಚಂದ ನೋಡಿ ಮಳ್ಳಾಗು ಮಂದೆಲ್ಲಿದ ಜೀವನದಾಗ ಎಷ್ಟು ನೊಂದ್ಬೇಕು ನೊಂದ್ ಬಿಟ್ರ ಆಲ್ರೆಡಿ.
ಹೇಳಂಗಿಲ್ಲ.
ಹಿಂಗಾಗಿ ಯಾರಿಗೂ ಕಮಿಟ್ ಆಗೋಲ್ರಿ ಅವರು.
ಐದು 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 ಐದು.
ಏ ಕಾಕ, ಒಂದ್ ವರ್ಷಕ್ಕೆ ಐದು ಬೆಳೆ ಬೆಳಿತೇನಿ?
ಮೂರ್ ಅಕ್ಕ, ಮೂರು.
ಹಾ, ಮೂರು ಮೂರು ಮೂರು.
ಅವ ಯಾಕೆ ಮೂರನ್ ಹೇಳ?
ಹಾ.
ಅವ ಹೊಲದ ಬಗ್ಗೆ ವಿಚಾರ ಮಾಡಕತ್ತಿಲ್ಲ.
ಚಳಿಗಾಲ.
ಮೂರು ನನಗ ಇರ್ಲಿ ಅವನಾಕತ್ತ ನಾವ. ಅವನೊಂದ್ ತಿಂಡಿ ಬೇರೆ ಐತಿ.
ಇದು ಚಳಿಗಾಲಕ್ಕೊಂದ, ಮಳೆಗಾಲಕ್ಕೊಂದ, ಬ್ಯಾಸಿಗೆಗೊಂದು.
ಇದೇನ್ ವಸಂತ ಕಾಲ ಮಾಡಿ ಚಳಿಗಾಲ ಬ್ಯಾಸಿಗೆ ಕಾಲ ಅಪ್ಪಿ?
ಅಲ್ಲ.
ಇರುದ ಯಾಡ, ಒಂದು ಹಿಂಗಾರಿ, ಒಂದು ಮುಂಗಾರಿ. ಹಿಂಗಾರಿ ಮುಂಗಾರಿ ಬೆಳಿತಾರ, ಅದರ ಗೊತ್ತೈತನ? ಮತ್ತ ಕಸ ತೆಗಿತೀವಿ ನಾವು ಕಸ.
ತೆಗಿತೀವಿ, ಸದಿ ತೆಗಿತೀವಿ.
ಹಾ.
ಎದ್ರಾಗ?
ಮನೆ ಕೆಲಸ ಮಾಡ್ತೀವಿ, ಮುಸ್ರಿ ತೊಳಿತೀವಿ.
ಕಸ ಎದ್ರಲ್ಲಿ ತೆಗಿತಾರ?
ಕೈಲೆ ಕೈಲೆ.
ಕುರ್ಪಿ ಕುರ್ಪಿ ಕುರ್ಪಿ.
ಯಾಕ ಕುಡುಗಲ?
ಅಲ್ಲ, ಕೆಲವೊಬ್ರು ಅಲ್ಲ, ಅವಿ.
ಇಲ್ಲಿ ಈಗ ನೋಡು, ಕುಡುಗೋಲಿ ತಗೋತಾಳಂತೆ.
ಕೇಳಿಲ್ಲ, ಕೆಲವೊಬ್ರು ನಮ್ಮ ಅಣ್ಣ ತಮ್ಮರು ಅದಾರ ಇಲ್ಲಿ. ಹಾ, ಅವು ಸಪೋರ್ಟ್ ಮಾಡ್ತಾರ. ಹಾ, ಕುರ್ಪಿಲಿ.
ಕುರಿಪ್ ಹೆಂಗಿರುತ್ತ?
ಉದ್ದ ಉದ್ದ.
ಉದ್ದಿದ್ದದ್ದು ಒಣಿಕೆದ ಮನ್ಯಾಗಿರ್ತಾವು. ಕುರಿಪ್ ಹೆಂಗಿರುತ್ತೆ ಹೇಳ. ಇದು ಅವಿ, ಇದು ಮಚ್ಚಿದ ಲಾಂಗ್ ಇದೆ.
ಡೊಂಕ್ ಡೊಂಕ್.
ಹಾ ಅವಿ, ನೀ ಬ್ಯಾರೆ ಏನ ತಗೊಂಡ್ ತೆಗದಿ ನಂಗೆ ಲೆಕ್ಕ ಇರುತ್ತೆ.
ಆ, ದುಂಡಕ್ ದುಂಡ.
ಅಪ್ಪಿ, ನೀ ಕೈ ಸೊನ್ನೆ ಬಾಯಿ ಸೊನ್ನೆ ಮಾಡ್ಬೇಡ.
ಪಾಪ ಅವ್ರು ನಮ್ಮ ಅಣ್ಣ
ಆಕಿನ ಕೂಡ ನಾಳೆಗೆ ನೀನು ಸೀದಾ ಸವದತ್ತಿ ಹೋಗಿ ಬಾಂಕ್ ಮಾಡ್ಬಿಡ್ತೀನಿ ನಾವು.
ಓಕೆ, ಮತ್ತೆ ಒಂದು ಗೀತೆಗೆ ದನಿ ಆಗ್ತಿದ್ದಾರೆ ನಮ್ಮ
ತಿಂಡೆ ತಡಿಲೆ.
ಏ ಅವ್ ಮಾಲಕ್, ಏ ಅವ್ ಮಾಲಕ್ ಅದ ಬಿಡು ಬೇ.
ಅದೇ ಇರ್ಲಿ ಬಾ.
ಹೌದು ಸಿಂಟ್ಯಾಕ್ಸ್.
ಮ್ಯಾಲೆ ಹತ್ ನಿಂತು ಬಿಡ್ತೀನಿ ನಿಮ್ ದೋಸ್ತನ್ ಮ್ಯಾಗ.
ಹೌದು ಹೌದು ಹೌದು. ಸತ್ಯ ನೀನು ಮ್ಯಾಗ ಸಿಂಟ್ಯಾಕ್ಸ್ ನಿನ್ನ ಹೆಸರು.
ನೀವೇನ್ ಬೆದ್ರಗೊಂಬೇನ?
ಹಾ.
ಹಾ.
ನಾನ್ ನೀವು
ನಮ್ಮ ವೀರಣ್ಣವರು ಕೂಡ ಒಂದು ಗೀತೆ.
ಇಟ್ಟೋತನ ಕುಣಿಯೋಗ ಹಾಕಿ ಬೇಕತ್ತ ನನಗೆ ಹುಳತ್ತೇವ ಅಲ್ಲೇ. ಎಷ್ಟನೇತ್ತ?
ಏಳಂತೆ.
ನೀ?
6.
8 ದಿನ ಜಳಕ ಮಾಡ್ಬೇಡ್ರಿ ಇಬ್ರು. ಏದ ಬಾಯ್ಲಿ, ಆಕೆ ಮೂತ್ ಕೊಟ್ಟಾಳಿಲ್ಲ, ಅದು ತೊಳೆದು ಹೋಗ್ಬಿಡುತ್ತ. ದಿನ ಕೌದಿ ಹೊಚ್ಕೊಂಡ್ ಹಿಂಗ್ ಹಾಕೊಂಡ ರಾಜಾ ರಾಜಾ ಮಾಡ್ತಿಲ್ ಮನ್ಯಾಗ. ನಿಮ್ಮ ಅವ್ವ ಬಂದ್ ಕೇಳಿದ್ರ ಅಂತಾಳ, ಯಾಕೆ ಹಿಂಗ್ಯಾಕ್ ಮಾಡಕತ್ತೇನ? ಯವ್ವ ಬರ್ರಿ ಬೆಂಕಿಲತ್ತ ಬರ್ತಾಳೆ ಬೇ ಅನ್ನ. ಏನಂತೇಳ?
ಮಮ್ಮಿ ಬಂದಾಳೇನ? ಮಮ್ಮಿ ಬಂದಾರ? ಎಲ್ಲಿದ್ದಾರ? ಬಂದಿಲ್ಲ.
ಅಯ್ಯ ಬಂದಾಳ ಅಂದ್ರೆ
ನಿಮ್ಮ ಮಮ್ಮಿ ಬಂದಿಲ್ಲ?
ಲೇ ಬರ್ಲಾರ್ದನ ನಮ್ಮನೆ ಎಬ್ಸಿರಿ ಅನ್ಲೇ ನೀವು. ಏ ಬಾಯಿಲ್ಲಿ ಇವನಿಗೆ ನೀ ಎಷ್ಟೇ ನೀ ಎಷ್ಟೇ ಲೇ, ನಾ ಇಬ್ರು ಹಂಚ್ಕೊಂಡ್ ಡ್ಯಾನ್ಸ್ ಮಾಡಂತ ಏನಿಲ್ಲ. ಮತ್ ನಾವು ಕಿಸ್ ಕೊಡೋ, ನೀ ಯಾಕೆ ದಬ್ಬಿದ್ದೆ? ನೀವೊಂದ್ ಕೊಟ್ಟಿದ್ರೆ ಮಾತು ಮುಗಿದೋಕಿತ್ತಪ್ಪ. ಇದ ಅನ್ಲೇ ದೋಸ್ತಿ ನಿಮ್ಮದು ನಿಮಗೆ ಸಿಕ್
ಆಂಟಿ ಒಬ್ಬರಿಗೆ ಕೊಡೋ.
ಆಂಟಿ ಅನ್ನ ಬಿಡ್ಲಿ ಅಪ್ಪ, ಆಂಟಿ ಅನ್ನವ.
ಅವ ನೀ ಬೇಜಾರ್ ಮಾಡ್ಕೊಂತಿ ಅಂತ ನಿನಗ ಅಂಟಿ ಅಂತ ಹೇಳ್ಯ ನಾವು.
ಲೇ ನಾ ಚಂದಿಲ್ಲ ಅನ್ಲಿ.
ಇಲ್ಲ.
ಅಪ್ಪಿ ಒಂದ ಕಿಸ್ಗೆ ದೋಸ್ತಿ ಬಿಟ್ಟೆ. ಅಯ್ಯೋ ಹೋಗ್ಲಿ ಬಿಡು. ಎಷ್ಟನೇ ಸಾಲಿ?
ಏಳಂತೆ.
ಏಳನೇತ್ತ. ಎಷ್ಟು ವರ್ಷದಿಂದ ಬಾಲಿ?
ಹೇಳು.
ನೀ ಎಷ್ಟನೇತಿ?
ಹೇಳು.
6.
ಯಾರ ಐತ್ ನಿನ್ನ ಮಗಳ ಈಗ. ಎಷ್ಟು ವರ್ಷದಿಂದ? ಈ ನಡ ಹಿಡಿಬೇಕಾರ ಓಡೋಕಿದ್ದಿ.
ಇಬ್ರು ಸೇರಿ ಹಿಡ್ಕೊಂಡದ ಅವ ನಾಚಿ ಬಂದಲ್ಲ. ಈಗ ನೀ ಕೇಳಾರ್ದಿಲ್ಲ, ಅದಕ್ಕೆ ನಾಚಿ ಬಂದಿದ್ದವ್ರಿ.
ಹಾ.
ಅವನಿಗೆ
ಏ ಅಯ್ಯೋ ಏನಾಗ್ಬೇಕು ಅಣ್ಣ, ಏನಾಗ್ಬೇಕು ಕಾಕ? ಎಂತ ಮಗನ ಪಡೆದೆ ಎಲ್ಲೋ ಬ್ಯಾಂಕಿನಿ ಯಾಕೆ ಬೈತೀನಿ? ಆ ಏ ಶೇಖಪ್ ಕಾಕ, ಬೆಂಕಿ ಲತ್ತ ನಾಡ ಹಡ್ದ ನಿನ್ನ ಮಗ ಪುಣ್ಯ ಮಾಡೀನಿ. ನಾಳೆ ಮುಂಜಾನೆ ನಿನ್ನ ಮಗಗ ಮಾಲಿ ಹಾಕಿ ಊರ್ ತುಂಬ ಮೆರವಣಿಗೆ ಮ್ಯಾನಿ. ಲೇ ಬಾಯ್, ABCD ಎಸದು? ಲೇ, ನೀವು ಒಬ್ರು ಹೇಳ್ರಿ ಅವನು ಕೇಳಂತ. ಸಾಲಿಗೆ ಬಾಯ್ಲಿ, ಸಾಲಿಗೆ ಇಬ್ರು ಕೊಡೋಕಿರ್ಲ?
ನವಗಂಗ್ಲ.
ಮತ್ತೆ ಏನ್ ಮಾಡ್ತಿ ಮನ್ಯಾಗ?
ಕುರಿ ಕಾರ್ನ.
ಏನ್ ಮಾಡ್ತಿ?
ಕುರಿ ಕುರಿ ಕಾಯ್ದು.
ತಲೆ ಕೆಡ್ಸೋಬಿಡು ದೋಸ್ತ, ಕಲ್ತಾವ ಯಾವ ನೌಕರಿ ಸಿಗುತ್ತೆ ಹೇಳ? ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ ಭೂಮಿ ಮ್ಯಾಗ. 50 ಮಂದಿ ಸಾಲಿ ಕಲ್ತ 100ಕ್ಕೆ 100 ಅಂಕ ತೊಂದರಂದ್ರ ಒಬ್ಬ ನೌಕರಿ ಸಿಗುತ್ತೆ. ಇವ್ಳು ಉಳ್ದಾರ ಏನ್ ಮಾಡೋದು ನಾವು? ಅದಕ್ಕೆ ಹೇಳುದು, ವಿದ್ಯೆ ನಂಬಿ ಬದುಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದುಕವಂಗ ಸಾವಿರಾರು ದಾರಿ. ಎಲ್ಲರ ದುಡುತ್ತೀನ ಬಾಯ್ಲೆ. ಒಂದು ಕುರಿಗೆ ಏಸ ರೊಕ್ಕ?
10,000.
ಏಸದ ಕುರಿ?
20.
20 ಕುರಿ ಒಂದು ವರ್ಷಕ್ಕೆ ಎಷ್ಟಕ್ಕವು?
40.
2 ವರ್ಷಕ್ಕ?
60.
60 ಕುರಿ. 10,000 ರೂಪಾಯಿ ಒಂದು ಕುರಿ ಅಂದ್ರೆ 60 ಕುರಿಗೆ ಎಷ್ಟದನ? ಬಂದ್ ಲಗವಡೆ ನೀವು ಮುಂದವ್ ಯಾವ ನೌಕರಿ ಹೋಗವ. ಏ ಇನ್ನೂ ಮುಗುದಿಲ್ಲ ಬಾಯಿಲೆ.
ಅಲ್ಲ, ನೀ ಹೋಗ, ಅವನ್ ಯಾಕೆ ಕರ್ಕೊಂಡ್ ಹೊಂಟಿ? ನೀ ಬೇಕಾದ್ರೆ.
ಅಪ್ಪಿ, ಅವ್ರ ಏನ ಮಾಡಿದ್ರು ಇಬ್ರು ಕೂಡ ಮಾಡ್ತಾರ. ನನಗ್ ಲೆಕ್ಕ ಕರ್ದು ಬಿಡೈತಿ ಈಗ.
ಸರಿ ಕೇಳಿ, ಏನ ಹೇಳಾತ.
ಇಬ್ರು ಕುರಿ ಕಾಯ್ಕ ಹೋಗಿರನ?
ಇಲ್ಲ, ಅವ ಸಾಲಿಗೆ ಹೋಗ್ತಾನ.
ಅವ ಅಂದ್ ಸಂಜೆ ಒಟ್ಟು ಇಬ್ರು ಯಾವ ಬಿಟ್ಟು ಹಾಕಿರಿ ನೀವು?
ರಾತ್ರಿ.
ಸೆಕಪ್ ಕಾಕ, ಇವ್ರು ಯಾವಾರ ಬರೀ ರಾತ್ರಿನ ಐತಪ್ಪ. ಅಲ್ಲಿ ಬೀಜದಂತೆ ಬೆಳಿ, ತಂದೆಯಂತೆ ಮಗ. ಏ, ನೀ ನಿಮ್ ಕಾಕನ ಯಾಕೆ ನೋಡ್ತೇವ ಅಲ್ಲೇ? ಬಡಿತೇನ ಹೆದರಿ ಬೇನಿ. ಬಾಯ್, ನೀ ಸಾಲಿ ಹೋಗ್ಲೋದಿಲ್ಲ, ನೀ ಇಲ್ಲೇ ನಿನ್ ಬ್ಯಾರೆ ಕೆಲಸ ಐತಿ. ಬಾಯ್, ನೀ ಹೊಕ್ಕಿಲ್ ದಿನ? ಹ್ಞೂ ಅಣ್ಣ. ಇತ್ತ ಬಾ, ಎಟ್ಟಂತ ಬೇಚಗಾಕಿ ಇತ್ತ ಬಾ, ಸಾಕು. ಒಮ್ಮೆ ರೊಕ್ಕ ಕೊಟ್ಟು ಕರೆಸ್ತೇವ, ಮುಕ್ಳು ಮುಚ್ಕೊಂಡು ಸುಮ್ಮನೆ ನಿಂತಾನೆ ಇಲ್ಲಿ. ನೀ ಎಂಟ ಬೇಚಗಾಕಿ ಒಳ್ಳೆ. ನಿಮ್ಮ ಸಾಲಿ ಎಲ್ಲೈತಿ?
ಕನ್ನಡ.
ಎಲ್ಲೈತಿ?
ಇಲ್ಲಿ.
ಇಲ್ಲಿ ಎಲ್ಲೈತೆ?
ಬಸವಣ್ಣಪ್ಪನ ಗುಡಿ ಹಚ್ಚಿ.
ಬಸವಣ್ಣಪ್ಪನ ಗುಡಿಯಾಗೈತೇನ?
ಅಚ್ಚಿಕ್ಕ.
ಹೋಲಿ, ಒಂದು ಕೋಳಿಗೆ ಎಸ್ತೀರಿ?
ಒಂದು.
ಒಂದು ಕೋಳಿಗೆ ಎಸ್ತೀರಿ?
ಒಂದು.
ಎರಡು ಕೋಳಿಗೆ?
ಎರಡು.
ಮೂರ್ ಕೋಳಿಗೆ?
ಮೂರು.
ನಾಲ್ಕು ಕೋಳಿಗೆ?
ನಾಲ್ಕು.
ಐದು ಕೋಳಿಗೆ?
ಐದು.
ಇತ್ತ ಬಲೆ ಹೊಡ್ರಿ ಚಪ್ಪಾಳೆನ. ಇದು ಬೆಂಕಿ ನಮ್ಮ ಹುಲಿ. ಹುಲಿ. ಏನ್ ನಿನ್ನ ಹೆಸರು?
ಗುಂಡು. ಗುಂಡು.
ಗುಂಡು. ಎಲ್ಲೆಲ್ಲೂ ಗುಳ್ಳಿ ಆಡಿಸ್ತೀವ ನೀ? ಬೆಂಕಿ ಲತಾನು ಬಿಡು, ಅಲ್ಲಿ ಅಲ್ಲ. ಹೋಲಿ ಬಿಡು. ಒಂದು ಟಗರಿಗೆ ಎಸ್ತಿಲಿ?
ಒಂದು.
ಟಗರ್ ನೋಡಿ ಹೆಂಗಿರುತ್ತೆ?
ಕೋಡಿದಿರ್ತಾವ.
ಹೆಂಗಿರ್ತಾವ? ಅದ ಏನ್ ತಗದ ಮಾಡುತ್ತ?
ನಮಸ್ಕಾರ ರೀ ಸಿಕ್ಕಪ್ಪ ಅವ್ರ. ಬೆಂಕಿ ಅಂತ ಮಗ ನಡೆದಿವ ನೀ. ಟಗರ್ ಏನ್ ಕೆಲಸ ಮಾಡ್ತಾನ ಇವಾಗ ಕುರಿಯಾಗ ಅದನ್ನ ನೋಡಿ ನೋಡಿ ಇವತ್ತಿಲ್ಲಿ ಎಬ್ಬಿಸ್ಬಿಟ್ಟ ನೀವ. ಬಾಯ್ ಬಾಯ್ಲ ಪಚ್ಚ ಬಾ. ಅದು ಬಿಡು ಹೋಗ್ಲಿ. ಒಂದು ಟಗರಿಗೆ ಏಸ್ತಲಿ?
ಒಂದು.
ಎರಡು ಟಗರಿಗೆ?
ಎರಡು.
ಅಲ್ಲಿ ಮೈಕ್ ತಗೋ, ಕೈ ಹಿಡ್ಕೊ. ಮೂರು ಟಗರಿಗೆ?
ಮೂರು.
ನಾಲ್ಕು ಟಗರಿಗೆ?
ನಾಲ್ಕು.
ಐದು ಟಗರಿಗೆ?
ಐದು.
ಆರು ಟಗರಿಗೆ?
ಆರು.
10 ಟಗರಿಗೆ? ಐ, 10 ಟಗರಿಗೆ 20 ಎಲಿ ಹೆಂಗ ಕೊಲೆ? ಬರ್ಲಿ ಜೋರ ಚಪ್ಪಾಳೆ. ಈಗ ಒಂದನೇ ಟೀಚರ್ಗೆ ಎಸ್ತಲಿ?
ಒಂದು.
ಎರಡನೇ ಟೀಚರ್ಗೆ?
ಎರಡು.
ಮೂರನೇ ಟೀಚರ್ಗೆ?
ಮೂರು.
ನಾಲ್ಕನೇ ಟೀಚರ್ಗೆ?
ನಾಲ್ಕು.
ಐದನೇ ಟೀಚರ್ಗೆ?
ಐದು.
10ನೇ ಟೀಚರ್ಗೆ?
10.
ಸತ್ತವ ಮಾಸ್ತರ. ಲೇ, ನಿಮ್ಮ ಮಾಸ್ತರ ರಾವಣ ಅನ್ಲೆ. ಒಂದನೇ ಟೀಚರ್ಗೆ ಎಸ್ತಲಿ? ಮತ್ತೆ ಎರಡನೇ ಟೀಚರ್ಗೆ ಯಾರು ತಲೆ ಹಂಗ ಕೋಲೆ? ನಿಂದ ತಪ್ಪು ಅಲ್ಲಪ್ಪ, ಮುತ್ತಿನ ತಪ್ಪು ಅದ. ಯಾವಾಗ ಮುತ್ತು ಸಿಕ್ತಿ ಅರು ಮರು ಆಗ್ಬಿಟ್ಟಿನಿ. ನೀ ಹಿಂಗ ಮಾಡು, ಸಣ್ಣ ಸಣ್ಣ ಹುಡ್ರ ಜೀವನ ಹಾಳು ಮಾಡಿಟ್ಟಿ ಲೇ. ಮತ್ತೆ ಇದ ಟೆನ್ಷನ್ ಕೌದಿ ಹರಿದಿರಿ ನೀವು. ಸೀದಾ ಹೋಗಿ ಮನೆಗೆ ಹೋಗಿ ಮಕ್ಕೋರಿ. ಹಾ, ಮತ್ ಮುಂಜಾನೆ ಜಪ ಮಾಡಿ ನೋಡ್ರಿ, ಬೆಂಕಿ ಲತಾ, ಬೆಂಕಿ ಲತಾ. ಮಕ ನೋಡು ನಿಮ್ಮ ಅಪ್ಪ ಲೇ, ನೋಡ್ಲಿ ನಮ್ಮ ಕಾಕನಾರ ನೋಡ್ಲಿ, ಎಂತ ಸಂಬೈತ್ ಹೊಟ್ಟೆಗೆ ಅಂತ ಹುಟ್ಟಿ ಬಿಟ್ಲೆ ನೀ ಅಂತ ನಾ ಅಂತೀನಂದ್ರಿ ನೀವು. ಅಯ್ಯೋ, ಮಕ ನೋಡಿದ್ರೆ ಹೇಳ್ತೀನಿ ನಾನು, ಅಪ್ಪ ಆರ್ ಅಂದ್ರ ಮಗ ಮೂರ್ ಅಂತಾನೆ ಈಗ. Thank you. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ, ಅಪ್ಪಾಜಿ ಇನ್ನೊಮ್ಮೆ ಯಾರ ಏನ ಕೆಲಸ ಮಾಡ್ತೀನಿ ಅಂದ್ರು ತಲೆ ತಗ್ಗಿಸಿ ಹೇಳ್ಬಿಡ, ಹೆಮ್ಮೆ ಅಂತ ಹೇಳ, ಕುರಿ ಕಾಯಿ ಅಂತ ಕುರುಬದಿನ ಅಂತ. Thank you. ಬರ್ಲಿ ಜೋರ ಚಪ್ಪಾಳೆ. Thank you so much. Thank you.